ಅಂಬೇಡ್ಕರ್ ಪುತ್ಥಳಿಗೆ ಮಲಾರ್ಪಣೆ ಮಾಡಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಚರಣೆ ಮಾಡಲೇಬೇಕು, ದಲಿತ ಸಂಘಟನೆಗಳ ಒತ್ತಾಯ. ಚಿಂತಾಮಣಿ ನಗರದಲ್ಲಿ ಪೊಲೀಸ್ ಬಂದೋಬಸ್ತ್ ನಲ್ಲಿ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಚರಣೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಡಿಸೆಂಬರ್ 6ರಂದು ಮರಣ ಹೊಂದಿದ ಪರಿಣಾಮ ಈ ದಿನವನ್ನು ಮಹಾಪರಿನಿರ್ವಾಣ ದಿನವೆಂದು ಸರ್ಕಾರ ಘೋಷಣೆ ಮಾಡಿದ್ದು, ಪ್ರತಿವರ್ಷ ಈ ದಿನದಂದು ಅಂಬೇಡ್ಕರ್ ಭಾವಚಿತ್ರಕ್ಕೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವುದು ಪದ್ಧತಿ. ಆದರೆ ನಗರದ ಸರ್ಕಾರಿ ಶಾಲಾ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಯನ್ನು ಪೆಂಡಲ್ ಬಟ್ಟೆಯಿಂದ ಮುಚ್ಚಿ ಇಟ್ಟಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಅದೇ ಸ್ಥಳದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಿಸಬಾರದು ಎಂದು ಕೆಲವರ ವಿರೋಧವಿದ್ದ ಕಾರಣ ಯಾರೋ ರಾತ್ರೋರಾತ್ರಿ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಪ್ರತಿಷ್ಠಾನ ಮಾಡಲಾಗಿತ್ತು. ಆದರೆ ಇದನ್ನು ಸ್ಥಳೀಯ ಅಧಿಕಾರಿ ವರ್ಗ ಅಂಬೇಡ್ಕರ್ ಪುತ್ಥಳಿ ಕಾಣಿಸದಂತೆ ಪೆಂಡಾಲ್ ಹಾಕಿಮಚ್ಚಲಾಗಿತ್ತು. ಆದರೆ ಇಡೀ ಪ್ರಪಂಚದಲ್ಲೇ ಶ್ರೇಷ್ಠ ಮತ್ತು ಬೃಹತ್ ಸಂವಿಧಾನವನ್ನು ರಚನೆ ಮಾಡಿ ಕೋಟ್ಯಾಂತರ ಜನರಿಗೆ ಆಸರೆಯಾದ ಸಂವಿಧಾನ ರಚನಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ತವರ ಪುತ್ಥಳಿಯನ್ನು ಪೆಂಡಾಲ್ ಹಾಕಿ ಮುಚ್ಚಿರುವುದು ಅಹಿಂದ ವರ್ಗಗಳ ಒಕ್ಕೂಟ ಮತ್ತು ಅಂಬೇಡ್ಕರ್ ಅನುಯಾಯಿಗಳ ಆಕ್ರೋಶಕ್ಕೆ ಕಾರಣವಾಯಿತು. ಇಂದು ಬೆಳಗ್ಗೆ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಭವನದ ಮುಂಭಾಗದ ಸರ್ಕಾರಿ ಬಾಲಕರ ಶಾಲೆಯ ಆವರಣದಲ್ಲಿ ರಾತೋರಾತ್ರಿ ಯಾರೋ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡಿರುವ ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲು ಜಮಾಯಿಸಿದರು. ನಿಷೇಧಿತ ಸ್ಥಳದ ನಾಲ್ಕು ಕಡೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡು ನಿಷೇಧಿತ ಸ್ಥಳಕ್ಕೆ ಯಾರೂ ಹೋಗದಂತೆ ಪೊಲೀಸರು ಗೆರಾವ್ ಹಾಕಿಕೊಂಡಿದ್ದರು. ಆದರೆ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ರವರ ಪುತ್ಥಳಿಗೆ ಮಲಾರ್ಪಣೆ ಮಾಡಿ ಗೌರವ ಸಲ್ಲಿಸಬೇಕೆಂದು ಪಟ್ಟು ಹಿಡಿದಾಗ ಸ್ಥಳಕ್ಕೆ ತಾಲ್ಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಡಿವೈಎಸ್ಪಿ ಮುರಳೀಧರ್ ಬಂದು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳನ್ನು ಅಂಬೇಡ್ಕರ್ ಪುತ್ಥಳಿ ಇಟ್ಟಿರುವ ಜಾಗಕ್ಕೆ ಯಾರೂ ಹೋಗದಂತೆ ನಿಷೇಧಿಸಲಾಗಿದೆ. ಜಿಲ್ಲಾಧಿಕಾರಿಗಳ ಆದೇಶ ನೀಡುವವರೆಗೂ ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗುವುದಿಲ್ಲ ಎಂದು ಮನವೊಲಿಸಲು ಪ್ರಯತ್ನಪಟ್ಟರು. ಆದರೂ ಸಹ ದಲಿತ ಪರ ಸಂಘಟನೆಗಳು ಸುಮ್ಮನಾಗಲಿಲ್ಲ. ಕೊನೆಗೆ ಪೊಲೀಸ್ನ ಸೂಕ್ತ ಬಂದೋಬಸ್ತುನಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ನಿಷೇಧಿತ ಸ್ಥಳದ ಪಕ್ಕದ ಶಾಲೆಯ ಮುಂಭಾಗದ ಬಾಗಿಲಿನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಪೂಜೆ ಸಲ್ಲಿಸಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆಯನ್ನು ಮಾಡಿ ಹೊರಟಿ ಹೋದರು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಯಾರೇ ಬರಲಿ, ಯಾರೇ ಬರಲಿ.
ಅಣ್ಣ, ಇನ್ ಸ್ವಲ್ಪ ಹಿಂದೆ ಆಗ್ರಿ ಫೋಟೋ.
ಏನು ಇವತ್ತು 2024 ಡಿಸೆಂಬರ್ 6ರಂದು ಈ ದೇಶದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವಂದು ನಾವು ಸಂತಾಪ ವ್ಯಕ್ತಪಡಿಸ್ತಕ್ಕಂಥ ದಿನ ಆಗಿರೋದ್ರಿಂದ ಇವತ್ತು ನಾವು ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಸರ್ಕಾರದ ದತ್ತು ಶಾಲೆ ಪ್ರಕಾರ ನಾವಲ್ಲಿ ಆ ಶಾಲೆನ ನವೀನ್ ಕಿರಣ್ ಅವರು ಒಂದು ಟ್ರಸ್ಟಿಂದ ಅದನ್ನು ದತ್ತು ಪಡೆದು ಆ ಶಾಲೆನ ಅಭಿವೃದ್ಧಿಪಡಿಸಿ ಅಲ್ಲಿ ನಿಯಮಾನುಸಾರ ಸರ್ಕಾರದ ಸುತ್ತೋಲೆ ಅಂತಲೇ ಅಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಲ್ಲಿ ಸರ್ಕಾರ ನಾವೇನು ಅದನ್ನು ನಾವು ಅಗ್ರಿಮೆಂಟ್ ಆಗಿದೆ ಅದರಂತೆ ನಾವು ಅಂಬೇಡ್ಕರ್ ಪುತ್ಲಿ ಇಡ್ತೀವಿ ಅಂತ ಆಗಿರ್ತಕ್ಕಂಥ ವಿಚಾರ ಅನುಮೋದನೆ ಆಗಿರುತ್ತೆ. ಅದರಂತೆ ನಾವು ಪುತ್ಲಿ ಇಡುವಾಗ ಇಲ್ಲಿ ಇರ್ತಕ್ಕಂಥ BU ಅವರು ಅದನ್ನು ಕಾರಣಾಂತರಗಳಿಂದ ಅಥವಾ ಅವರು ಅಂಬೇಡ್ಕರ್ ವಿರೋಧಿ ಧೋರಣೆಯಿಂದ ಅದನ್ನು ವಿರೋಧಿಸಿ 4 ತಿಂಗಳುಗಳಿಂದ ಅದನ್ನು ಸ್ಥಗಿತಗೊಳಿಸಿ ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಒಂದು ಪೆಂಡಾಲ್, ಕೊಳತೋಗಿರುವಂಥ ಪೆಂಡಾಲನ್ನು ಮುಚ್ಚಿ ಅವ್ರಿಗೆ ಅವಮಾನ ಮಾಡಿರ್ತಾರೆ. ಆದರೆ ಅವ್ರ ಪರಿನಿರ್ವಾಣ ದಿನದಂದಾದರೂ ಅದನ್ನು ತೆರವುಗೊಳಿಸಿ ಮಾಲಾರ್ಪಣೆ ಮಾಡಬೇಕಂತ ನಾವು ಮನವಿ ಮಾಡಿದಾಗ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು ಮತ್ತು ಜಿಲ್ಲಾಡಳಿತ ಇರ್ಬೋದು, ಎರಡೂ ಆಡಳಿತ ಕಾರ್ಯಾಂಗದ ಅಧಿಕಾರಿಗಳು ಇವತ್ತು ಅವ್ರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮತ್ತು ದಲಿತರಿಗೂ ನಮಗೂ ಅವಮಾನ ಮಾಡ್ತಂಥ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ಇದು ನಮ್ಮ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವರ ಧೋರಣೆಯನ್ನು ಖಂಡಿಸ್ತಾ ಇವತ್ತು ನಾವು ಈ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಮತ್ತು ಏನು ಅಲ್ಲಿರ್ತಕ್ಕಂಥ ಕೆಲವು ತೊಡಕುಗಳಿಂದ ನಾವು ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶ ಮತ್ತು ಇಲ್ಲಿನ ತಾಲೂಕು ತಹಶೀಲ್ದಾರ್ ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಅವರ ಒಂದು ಮನವಿ ಮೇರೆಗೆ ನಾವು ಅದಕ್ಕೆ ಸಡಿಲ ಕೊಟ್ಟು ಏನಿವಾಗ ಅಲ್ಲಿ ಬ್ಯಾರಿಕೇಡ್ ಆಗಿ ಅವ್ರಿಗೆ ಅವಮಾನ ಮಾಡಿದ್ದಾರೆ, ಅದೇ ಸ್ಥಳದಲ್ಲೇ ಬೇರೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ನಾವು ಒಂದು ನಮನ ಹೂವಿನಾರ ಹಾಕುವ ಮುಖಾಂತರ ನಮನ ಸಲ್ಲಿಸ್ತಕ್ಕಂಥ ಒಂದು ಇದನ್ನು ಹೇಳಿರ್ತಾರೆ. ನಾವು ಅದಕ್ಕೆ ಒಪ್ಪಿರ್ತೀವಿ. ಕಾರಣ ಏನಂತ ಹೇಳಿದ್ರೆ, ಇದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗಿರ್ತ ಕೆಲಸನ ಇದು ಅತಿ ಜರೂರಾಗಿ ಮಾಡಬೇಕಂತ ಹೇಳಿ ಒತ್ತಾಯ ಮಾಡಿ ಅವರ ಮನವಿಗೆ ನಾವು ಹೋಗ್ಬಿಟ್ಟು ಅಲ್ಲಿ ಏನು ಭಾವಚಿತ್ರ ಇಟ್ಟು ಮಾಲಾರ್ಪಣೆ ಮಾಡಕ್ಕೆ ಒಪ್ಪಿದ್ದೀವಿ. ಆದರೆ ಇವತ್ತು ನಮ್ಮ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏನು ಇವತ್ತಿಂದ 15 ದಿನಗಳ ಒಳಗಡೆ ತಾವು ವಿಶೇಷ ಕಾಳಜಿಯನ್ನು ವಹಿಸಿ ಅದರ ಸಮಸ್ಯೆಯನ್ನು ಬಗೆಹರಿಸಿ ಏನಲ್ಲಿ ಇಟ್ಟಿರ್ತಕ್ಕಂಥ ಪುತ್ಥಳಿನ ಸಾರ್ವಜನಿಕರ ಅರ್ಪಣೆ ಮಾಡಬೇಕಂತ ಒತ್ತಾಯ ಇದೆ. ಇದು 15 ದಿನಗಳ ಒಳಗಡೆ ಮಾಡದೇ ಇದ್ದಲ್ಲಿ ಏನು ಇವಾಗ ಇರ್ತಕ್ಕಂಥ ನಮ್ಮ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು 15 ದಿನಗಳ ನಂತರ ನಾವು ಅನಿರ್ದಿಷ್ಟ ಆ ಕಾರ್ಯ ಸಂಪೂರ್ಣ ಮುಗಿಯೋವರೆಗೂ ನಾವು ಎದ್ದೇಳಲ್ಲ. ಹಂತ ಹಂತವಾಗಿ ಉಗ್ರ ಹೋರಾಟಗಳನ್ನು ಮಾಡೋದಕ್ಕೂ ನಾವು ಇವಾಗಲೇ ನಿರ್ಣಯ ಮಾಡಿಕೊಂಡಿದ್ದೀವಿ. ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಸಹ ಇವತ್ತು ಅವರು ಪರಿನಿರ್ವಾಣ ಹೊಂದಿರತಕ್ಕಂಥ ದಿನದಂದು ಇವತ್ತು ಚಿಂತಾಮಣಿ ನಗರದಲ್ಲಿ ಏನು ಜಿಲ್ಲೆಗೆ ವಾಣಿಜ್ಯ ನಗರಿ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕಾಗಿದೆ. ಮತ್ತೆ ಇಲ್ಲಿ ಜನಸಂದಣಿ ಕೂಡ ಬಹಳ ಹೆಚ್ಚಾಗಿದೆ. ಇಲ್ಲಿ ಅತಿ ಸೂಕ್ಷ್ಮವಾದಂಥ ಪ್ರದೇಶ ಅಂತ ಕೂಡ ಇಲ್ಲೊಂದು ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕಾಗಿದೆ. ಹಾಗಾಗಿ ನಾವು ಏನು ಇವತ್ತು ಒಕ್ಕೂಟ ನಾವು ಕಾನೂನನ್ನು ಪಾಲನೆ ಮಾಡುತ್ತಾ ಇಲ್ಲಿನ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದಂತ ನಾವು ಈ ನಿರ್ಣಯ ತಗೊಂಡಿದ್ದೇವೆ. ಆದರೆ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಇಲ್ಲಿನ ಸ್ಥಳೀಯ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರು ಸಹ ಈ ಸಂವಿಧಾನದ ಅಡಿಯಲ್ಲೇನೆ ಅವರು ಆಯ್ಕೆಯಾಗಿದ್ದಾರೆ. ಇದ್ರ ಬಗ್ಗೆ ಅವ್ರ ಗಮನಕ್ಕೂ ನಾವು ತಂದಿದ್ದೀವಿ. ಆದರೆ ಅವರು ಸಹ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಕೊಟ್ಟಿರುವುದಿಲ್ಲ. ಅವರು ಮನಸ್ಸು ಮಾಡಿದಿದ್ರೆ ಇವತ್ತು ಈ ಸಮಸ್ಯೆ ಬಗೆಹರಿತಾ ಇತ್ತು. ಆದರೆ ಅವರು ಯಾಕೋ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿದ್ದಾರೆ. ಅವರು ಸಹ ಅವರ ಏನು ಅಂಬೇಡ್ಕರ್ ವಿರೋಧಿ ಧೋರಣೆನ ತಾಳಿ ಇವತ್ತು ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ನಮ್ಗಂತೂ ಅನಿಸುತ್ತೆ. ಅದರಿಂದ ದಯವಿಟ್ಟು ಸನ್ಮಾನ್ಯ ಸಚಿವರು ಇದು ಸಾಧ್ಯವಾದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಉಗ್ರವಾಗಿ ತಾಳ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವು ಶಾಸಕರಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಬೇರೆ ಗೊಂದಲಕ್ಕೆ ಕಾರಣ ಆದಾಗ ಕಾರಣ ತಾವೇ ಆಗ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗಾಗಿ ಇದರ ಬಗ್ಗೆ ವಿಶೇಷ ಕಾಳಜಿ ಸಚಿವರು ವಹಿಸಿ ಸಮಸ್ಯೆ ಬಗೆಹರಿಸೋದಕ್ಕೆ ಸಹಕಾರ ನೀಡಬೇಕಂತ ನಮ್ಮ ಒಕ್ಕೂಟದ ವತಿಯಿಂದ ಇವತ್ತು ಅವ್ರಿಗೂ ಸಹ ಮನವಿ ಮಾಡ್ತೀವಿ.